ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಕ್ಕೇರಿ ತಾಲೂಕಾ ಪಂಚಾಯಿತಿ ಸಭಾಭವನದಲ್ಲಿ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಶಾಸಕ ನಿಖಿಲ್ ಕತ್ತಿ ಅವರ ಮುಂದೆ ಸಮಸ್ಯೆಗಳ ಅನಾವರಣ. ಶಾಸಕ ನಿಖಿಲ್ ಕತ್ತಿ ಹುಕ್ಕೇರಿ ಮತಕ್ಷೇತ್ರದ ಎಲ್ಲ ಇಲಾಖಾ ಅಧಿಕಾರಿಗಳ ಸಭೆಯಲ್ಲಿ ಕೆಡಿಪಿ ನಾಮನಿರ್ದೇಶಕರು ವಿವಿಧ ಸಮಸ್ಯೆಗಳನ್ನು ಪ್ರಸ್ತಾಪಿಸಿದರು. ಇದೇ ವೇಳೆ ಶಾಸಕ ನಿಖಿಲ್ ಕತ್ತಿ ಹಾಗೂ ಅಧಿಕಾರಿಗಳು ಸಸಿಗೆ ನೀರು ಹಾಕುವ ಮೂಲಕ ಕೆಡಿಪಿ ಸಭೆಗೆ ಚಾಲನೆ ನೀಡಿದರು. ನಂತರ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಟಿ ಆರ್ ಮಲ್ಲಾಡದ್ ಅವರು ಶಾಸಕ ನಿಖಿಲ್ ಕತ್ತಿ ಅವರನ್ನು ಸತ್ಕರಿಸಿ ಸನ್ಮಾನಿಸಿ ಗೌರವಿಸಿದರು. ಇದೇ ವೇಳೆ ಶಾಸಕ ನಿಖಿಲ್ ಕತ್ತಿ ಬಾಣಂತಿ ತಾಯಿ ಮಕ್ಕಳಲ್ಲಿ ಆರೋಗ್ಯ ಜಾಗೃತಿ ಮೂಡಿಸಬೇಕು, ಕುಡಿಯುವ ನೀರು ಸರಬರಾಜು ಆದಷ್ಟು ಬೇಗನೆ ಜನರ ಸಮಸ್ಯೆ ಬಗೆಹರಿಸುವಂತೆ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕಾ ದಂಡಾಧಿಕಾರಿ Manjula Nayak, A E Malladad, doctor Uday Kudachi, C P I Mahantesh Basapur, Praveen Madyal, Ishwar Sidnal, Shanur tahsildar ಸೇರಿದಂತೆ ತಾಲೂಕಾ ಎಲ್ಲ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಇಲ್ಲ ಅಂತಾನೆ ಬಂದ್ ಎಟ್ಟದಾವ, ಚಾಲು ಎಟ್ಟದಾವು, ಅವು ನೀವು ಕೊಟ್ಟದು ಚಾಲು ಅದಾವ ಇಲ್ಲ ಇಲ್ಲ ಎಲ್ಲಾರು ಅವೇ ಕೇಳತ್ತೀವಿ.
ಐತ್ರಿ ಸರ್. ಎಲ್ಲಿ ಜೆ ಜೆ ಎಂ ವರ್ಕ್ ಮಾಡಿದಾರ ನೋಡ್ರಿ, ಅಲ್ಲೆಲ್ಲ ಪೈಪ್ ಹೊಡದ್ರಿ, ಎಲ್ಲ ನೀರೆಲ್ಲ ಹೊಲಸು ನೀರ ಬರತ್ತಾವ ಸರ್ ನಳಗಳಿಗೆ. ಅದನ್ನ ಗಂಭೀರವಾಗಿ ಇದನ್ನ ತಗೋಬೇಕು ನೋಡ್ರಿ ಸರ್. ನೀರಿಂದೊಂದು ಭಾಳ ಪ್ರಾಬ್ಲಮ್ ಆಗೈತಿ ಇಸ್ಲಾಂಪುರ್ ಸರ್. ಅನ್ಕಂಪ್ಲೀಟ್ ಸರ್. ಎಲ್ಲಿ ಮಾಡ್ಯಾರ ಅಲ್ಲೆಲ್ಲ ಪೈಪ್ ಎಲ್ಲ ಒಡೆದು ಬಿಟ್ಟಾರ ಸರ್. ಅವ್ರು ಎಷ್ಟು ಸಲ ಹೇಳ್ರು ಅವ್ರು ತಗೊಳತ್ತಿದ್ರು ಸರ್.
ಮಾಡಿ ಮೊನ್ನೆ ನಾ ಪಿ ಡಿ ಒಗಳಿಗೂ ಇನ್ಸ್ಟ್ರಕ್ಷನ್ ಕೊಟ್ಟೀನಿ, ಗ್ರಾಮ ಪಂಚಾಯತಿ ಮೆಂಬರ್ಸ್ಗೂ ಹೇಳೇನಿ. ಒಂದೇನ ಹ್ಯಾಂಡ್ ಓವರ್ ನೀವು ತಗೋದಕ್ಕಿಂತ ಮೊದಲು ಎಲ್ಲ ಟ್ರಯಲ್ ತೊಗೊಂಡ ತಗೋಬೇಕಂತ ಹೇಳಿ. ಈಗಾಗಲೇ ಪೂಜಾರಿ ಅವ್ರು ಹೇಳ್ಯಾರ, ನೀವು ಪಂಚಾಯತಿ ಹ್ಯಾಂಡ್ ಓವರ್ ತಗೋರತ್ತ, ಅದು ಮಾಡೋದು ಬೇಡ ಪೂಜಾರಿ ಅವರು.
ಇಲ್ಲ ಸರ್, ಅದಕ್ಕೆ ಅವ್ರು ಏನು ಮಿಸ್ಟೇಕ್ ಅದಾವ ಸರ್ ಅದ್ರೊಳಗಡೆ ನಮ್ಮಲ್ಲಿ.
ಈಗ ನಿಮ್ಮದ ಯಾ ಯಾವ ಮನಿಗೆ ನೀರು ಹೋಗತ್ತು, ಎಲ್ಲಿ ಪೈಪ್ ಜಾಮ್ ಆಗೈತಿ, ಇದು ನೀವೆಲ್ಲ ಒಂದು ಲಿಸ್ಟ್ ಔಟ್ ಮಾಡಿ ಪೂಜಾರಿ ಅವ್ರು ಹ್ಯಾಂಡ್ ಓವರ್ ಮಾಡ್ರಿ. ಅವ್ರು ಇಮಿಡಿಯೇಟ್ ಆಕ್ಷನ್ ತೊಗೊಂಡು ಅದು ಕ್ಲಿಯರ್ ಮಾಡಿ ಕೊಡೋ ಜವಾಬ್ದಾರಿ. ಡೆಡ್ ಲೈನ್ ವಿತ್ ಡೇಟ್ ಕೊಡ್ರಿ ಅವ್ರಿಗೆ.
ಆಯ್ತು.
ಎರಡು ದಿವಸ ಕೆಲಸ ಮುಗಿಸ್ತೀರ ಅನ್ನೋದು ಎಲ್ಲ ಪಿ ಡಿ ಅವ್ರಿಗೆ ನೀವು ಉತ್ತರ ಕೊಡ್ಬೇಕಂತ. ನೀವು ಲಿಸ್ಟ್ ಕೊಡಾಕ ಎರಡು ದಿವಸ ಬೇಕು ನಿಮ್ಮ ಪಿ ಡಿ ಒಗಳಿಗೆ ಪ್ರತಿಯೊಂದು ಊರು.
ಸೆಕೆಂಡ್ ಥರ್ಡ್ ಪೇಜಲ್ಲಿ ಕೊಟ್ಟರು, ಈಗ ಬಂದು ಎನ್ ಡಿ ಎಸ್ ಕೊಟ್ಟರು. ಅದು ಮೊದಲೇ ಉಲ್ಟಾ ಹೋಗ್ತದಲ್ಲ, ನೀರು ಬರ್ದಿದ್ರೆ ಜನ ಕೇಳೋದು ಇದು ಮಾಡ್ತಾ ಇದಾರೆ. ನಮ್ಗೆ ಅದಕ್ಕೆ ಅದೊಂದು ಹ್ಯಾಂಡ್ ಓವರ್ ಮಾಡ್ಕೊಂಡು ಅದು ಏನಿದ್ರೆ ನಾವು ಕನೆಕ್ಷನ್ ಮಾಡಿಕೊಡ್ತೇವೆ ಸರ್. ಅವ್ರು ಹ್ಯಾಂಡ್ ಓವರ್ ತೊಗೊಂಡ್ಬಿಟ್ರೆ ಪಂಚಾಯತಿಂದ ನಾವು ಒಂದೊಂದು ಅದು ಏನು ಪಂಚಾಯತ್ ಲಿಸ್ಟ್ ಕೊಡ್ತಾರೆ ಸರ್.
ಅಲ್ಲ, ಇದು ಹ್ಯಾಂಡ್ ಓವರ್ ತಗೊಳಕ್ಕಿಂತ ಮೊದಲು ಮೇಂಟೆನೆನ್ಸ್ ಯಾರು ಬರ್ತದೆ? ಕಾಂಟ್ರಾಕ್ಟರ್.
ಈಗ ನೀವು ಪಂಚಾಯತಿಗೆ ಹ್ಯಾಂಡ್ ಓವರ್ ಅಂತೀರಿ, ಬಟ್ ನಿಮ್ಮ ಕಂಡೀಷನ್ ಏನೈತಿ, ಕಾಂಟ್ರಾಕ್ಟರ್ಗಳು ಮೇಂಟೈನ್ ಮಾಡ್ಬೇಕಂತೈತಿ.
ಹಾಂ ಸರ್. ಹ್ಞೂ ಹಾಂ ಹ್ಞೂ ಸರ್.
ಸೊ ಅಂಟಿಲ್ ಅಲ್ಲೇ ಸಕ್ಸಸ್ಫುಲ್ ಟ್ರಯಲ್.
ಹಾಂ ಸರ್.
ಈಗ ತಾವೆಲ್ಲ ಪೆಂಡಿಂಗ್ ಪೆಂಡಿಂಗ್ ತೋರಿಸ್ತಾ ಇದ್ದೀರಿ ತೋರ್ಸತ್ತೀರಿ, ಅದು ಮತ್ತೆ ಕಂಪ್ಲೀಷನ್ ಆಗೋದಕ್ಕೆ ಅವ್ರು ಹ್ಯಾಂಡ್ ಓವರ್ ಹೆಂಗೆ ತೊಗೊಳೋರು ಪಂಚಾಯತಿ?
ಹಾಂ ಪೆಂಡಿಂಗ್ ಅಲ್ಲ, ಅವ್ರು ಏನು ಹೇಳ್ತಾರೆ ಸರ್, ಎಲ್ಲ ಮಾಡ್ಕೊಡ್ತೀವಿ ನಾವು. ಅದು ಕೆಲವ್ರು ಪಂಪ್ ಹಚ್ತಾರೆ ಸರ್, ಅದಕ್ಕೆ ಹೋಗಿ ಪಂಪ್ ಹಚ್ಚಿಕೊಂಡು ಮುಂದಿನ ನೀರು ಬರೋಲ್ಲ.
ಅಂಥವು ಯಾವ ಇದ್ರೂ ಪಿ ಡಿ ಒದ ಎಲ್ಲ ಪಿ ಡಿ ಒಗಳಿಗೆ ಹೇಳ್ತೇನೆ ನಾನು, ಹಚ್ಚಿದ್ದಾಗಲಿ ಚಾವಿ ಕೇಳೋದು ಅಂದ್ರೆ ಕೇಳೋದಾಗಲಿ ಇಲ್ಲಿಗಲ್ಲಿ ಅಂಥವು ಯಾವ ಇದ್ರೆ ಆ ಮನೆಗೆ ಒಟ್ಟ ಕನೆಕ್ಷನ್ ಕೊಡಬೇಡ್ರಿ. ಒಂದು ವರ್ಷ ಪೆಂಡಿಂಗ್ ಇರಲಿ, ನೀರಿಲ್ದ ಒದ್ದಾಡ್ದಾಗ ಗೊತ್ತಾಗೋದು ಅವ್ರಿಗೆ.
ಸಾವುಕಾರ, ಇವ್ರು ಕನೆಕ್ಷನ್ ಮೊದಲು ಕರೆಕ್ಟ್ ಕೊಟ್ಟಿಲ್ಲ. ಇವು ಒಂದ್ ನೂರ ಎಂಬತ್ತೆರಡು ಕೆಲಸ ತಗೊಂಡಾರ ಅಂತ ಅವ್ರ ಕಂಡೀಷನ್ ಏನು ಕೊಟ್ಟಿರಿ ಸರ್? ಕಾಂಟ್ರಾಕ್ಟ್ ಎರಡು ದಿವ್ಸನಾಗ ಮುಗಿಸ್ಬೇಕಂತ ಇದೈತೆ ನಮ್ಗೆ.
ಅದ ಮುಗಿಬೇಕಾಗಿತ್ತು ಸರ್.
ಎಷ್ಟು ದಿವ್ಸನಾಗ ಮುಗಿಸ್ಬೇಕಂತ ಇದು ಮತ್ತೆ ಮೂರು ತಿಂಗಳು ಆತ ಸಾವುಕಾರ ಸರ್. ಮತ್ತೆ ಇದ ಮೂರು ತಿಂಗಳು ಇದ ಮೂರು ತಿಂಗಳು ನಿಮ್ಮ ಕಡೆ ನೇಗ್ತೈತೋ ಇಲ್ಲ ಇಷ್ಟೇ ಹೇಳ್ರಿ. ಇಲ್ದ್ರೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಹ್ಯಾಂಡ್ ಓವರ್ ಮಾಡ್ತಾರೆ ಸಾವುಕಾರ. ಅಧ್ಯಕ್ಷ ಅದಾರ ಅವ್ರು, ಹೇಳಿ ಯಾರು ಡಿಪಾರ್ಟ್ಮೆಂಟ್ ಕೊಡ್ತಾರೋ ನಿಮ್ಮ ಡಿಪಾರ್ಟ್ಮೆಂಟ್ಗೆ ತೊಗೊಂಡು ಮಾಡಕ್ಕೆ ಕಂಡು ಆಗ್ತೈತೋ ಇಲ್ಲ ಇಷ್ಟೇ ಹೇಳಿ ಸರ್.
ಇಲ್ಲ, ನಮ್ಮದು ಆಲ್ಮೋಸ್ಟ್ ಆಲ್ ಎಲ್ಲ
ಬೇಕಾದ್ರೆ ಸಾವ್ಕಾರ ನೀವು ಬರ್ರಿ ಸ್ವತಃ ಇಲ್ಲಿ.
ಇದ್- ಇದೇ ಇದೇ ಅದ್ರ ಬಗ್ಗೆ ಪೂಜಾರವ್ರ second through O H T tank ಬಂದ.
ಹಾ ರೀ.
ಇದು ನೀವು ತಿಳ್ಕೊರಿ ಎಲ್ಲರೂ. ನಾ ಅವ್ರ ಪರವಾಗಿ ಅಂತ ಇಲ್ಲ, ನಾ ಹೇಳ್ತಿದ್ದೆ ಹೇಳತ್ತ.
ಮತ್ತೊಂದು ಸಾವ್ಕಾರ, ಸಾವ್ಕಾರ ಮತ್ತೊಂದು ಏನ್ ಮಾಡಿದಾರೆ ಇವರೆಲ್ಲ ಪಿ ಡಿ ಒ. ಮತ್ತೆ ಎಲ್ಲಿ ನೀರ್ ಬಂದೈತ್ರಿ?
ಪೂಜಾರ ಇದಾರ ಅಂದ್ರೆ ಯಾವ ನಾವು.
ಬೇಕಾದ್ರೆ ನಾವು ಈ ಸದ್ಯ ಎಲ್ಲಿ ಎರಡು ದಿವಸ ಆತು ಮುಗಿಯುವತ್ತ ಯಾಕಿನ ಪ್ರತಿಯೊಂದು ಊರಾಗ ಒಬ್ಬೊಬ್ರು ಕುಡಿಯಾಕ ಮೊದಲು ನೀರ್ ಐತ್ರಿ. ಇದು ಯಾವಾಗ ನೀವು ತಂದು ಕುಣ್ಸಿರ್ಲ ನೀರು ಇಲ್ಲ ಜಿಜೆಮ್ ಶುದ್ಧ ನೀರ್ ಅಂತಾರೆ, ಫಿಲ್ಟರ್ ನೀರ್ ಅಂತಾರೆ. ಫಿಲ್ಟರ್ ಅಲ್ರಿ, ನಾವು ಗಟಾರ್ ನೀರ್ ಕುಡಿದ್ರು ಕುಡಿತಿದ್ದು ಮೊದಲ, ಬದುಕ್ತಿದ್ದು ನಾವು ಹೆಂಗ್ರೆ. ಮತ್ತೆ ಇದನ್ನೆಲ್ಲ ಮಾಡಿದ್ರೆ ಇದಕ್ಕೆ ನೀರು ಬರುವಾತ್ರಿ. ಹಾ, ಅದ್ರ ಸಲುವಾಗಿ ಸಾವ್ಕಾರ ಇಷ್ಟ ಐತ್ರಿ, ದಯವಿಟ್ಟು ಅವ್ರಿಗೆ ಕೆಲಸ ಫಾಸ್ಟ್ ಮಾಡನ್ರಿ.
ಇಲ್ಲ.
ಪ್ರತಿಯೊಂದು ಊರಾಗ ಅವರ ಮುಂದೆ ನಿಂತು ಚೆಕ್ ಮಾಡ್ರಿ. ಮತ್ತೆ ಪಿ ಡಿ ಒಗಳು ದಯವಿಟ್ಟು ನಾ ಕೈ ಮುಗಿದು ಹೇಳ್ತಾನ್ರಿ, ಅವ್ರ ಕೆಲಸ ಸುಪ್ರಿಯರ್ ಇನ್ನ ಮಾಡಿಲ್ಲ, ಅವ್ರ ಲೆಟರ್ ಕೊಟ್ಟಿದ್ದಾರೆ ಪಿ ಡಿ ಒಗಳು ಎಲ್ಲಾರು ರೀ.
ಏನಾಗುತ್ತೆ ಮೇಡಮ್, ಆಮೇಲೆ ಫ್ಯಾಮಿಲಿ ಸೋಷಿಯಲ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಆ ಗರ್ಭಿಣಿಯರನ್ನ ನಾವು ಇದನ್ನ ಮಾಡಿದ್ವಿ ಅಂದ್ರೆ ಆಮೇಲೆ ಅವ್ರ ಗಂಡರದು ನಾವು ಜೈಲಿಗೆ ಹಾಕೋದ್ರಿಂದ ಮತ್ತೆ ಆಕಿಗೆ ಮಾನಸಿಕವಾಗಿ ಪರಿಣಾಮ ಆಗುತ್ತೆ.
ಸರ್, ಈಗೇನು ಕಾರ್ಯಕ್ರಮ
ಅಲ್ಟಿಮೇಟ್ಲಿ ಸಫರ್ ಆಗೋದು ಆ ಹೆಣ್ಮಗಳು ತಾನೇ.
ಒಂದ್ ನಿಮಿಷ ಮೇಡಮ್.
ಹಾ, ಹಂಗ.
ಅದ ಆ ಹುಡುಗ ಜೈಲ್ಗೆ ಹೋಗುದು, ಆಮೇಲೆ ತಂದೆ ತಾಯಿಗೆ ಆಗುವಂತ ತೊಂದರೆ, ಆಮೇಲೆ ಅಲ್ಲಿ ಊರ್ ಹಿರಿಯರಿಗೆ ಆಗುವಂತ ತೊಂದರೆನ ಮೀಡಿಯಾದಾಗ ಬರ್ಬೇಕದ, ಹೆಸರು ಹಾಕಂಗಿಲ್ಲ. ಬಟ್ ಈ ಆಗುವಂತ ತೊಂದರೆ.
ಪಿ ಡಿ ಒ ರೀ, ಆನಂತರ ರೀ ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತ ಆ ಊರಿಗೆ ಯಾರು ಬೀಟ್ ಇರ್ತಾರಲ್ಲ ಅವ್ರೆಲ್ಲ ಗಮನಕ್ಕೆ ಇರ್ತೈತ್ರಿ. ಅಂದ್ರೆ ಅಲ್ಲಿ ಒಂದು ಬಾಲ್ಯ ವಿವಾಹ.
ಗುರುತಿಸಿದ್ದಾರೆ, ಬಟ್ ನಮ್ಮ ಹೆಸರಿಗೆ ಇನ್ನೂ ಉತ್ತಾರಗಳನ್ನು ಕೊಟ್ಟಿಲ್ಲ. ಅದು ಮೊನ್ನೆ ಶಾಸಕರ ಗಮನಕ್ಕೂ ತಂದಿದ್ದೇವೆ. ಶಾಸಕರು ಲೆಟರ್ ವ್ಯವಹಾರ ಮಾಡಿದ್ದಾರೆ ಮಿನಿಸ್ಟ್ರಿಗೆ. ಸೊ ಆಮೇಲೆ ಸಣ್ಣ ಸಾವ್ಕಾರರು ಹೇಳಿದ್ವಿ. ಆಮೇಲೆ ಅವರು ಉಚಿತವಾಗಿ ಸಿ ಎಸ್ ಸೈಟ್ ಕೊಟ್ಟಂದ್ರೆ ಕಟ್ಟಡಗಳು ಸ್ಯಾಂಕ್ಷನ್ ಆಗ್ತಾವು, ಅದನ್ನು ಕಟ್ತೇವೆ ಅಂತ ಹೇಳಿದ್ದಾರೆ. ಇದು ಅಂಗನವಾಡಿಗಳು ಸರ್, ಅದರಲ್ಲಿ ಮೂರು ಮಿನಿ ಅಂಗನವಾಡಿ ಕೇಂದ್ರಗಳು. ಸಂದ ನಮ್ಮದು ಕೆ ಡಿ ಪಿ ಪ್ರಕಾರ ನಲವತ್ತು ಸಾವಿರದ ಒಂದುನೂರ ಇಪ್ಪತ್ತೊಂದು ಫಲಾನುಭವಿಗಳು. ಅದರಲ್ಲಿ ಆರು ತಿಂಗಳಿಂದ ಮೂರು ವರ್ಷ ಮೂವತ್ತೊಂದು ಸಾವಿರದ ಐದುನೂರ ತೊಂಬತ್ತು ಸರ್.
ಅದರಲ್ಲಿ ನಾರ್ಮಲ್ಲು ಮೂವತ್ತು ಸಾವಿರದ ಎಪ್ಪತ್ನಾಲ್ಕು ಸರ್. ಮಾಡ್ರೇಟು ಇಪ್ಪತ್ತೆರಡು ಸಾವಿರದ ಮುನ್ನೂರ ಹತ್ತು ಮಾಡ್ರೇಟ್ ಮಕ್ಕಳು ಸರ್. ಸಿವಿಯರ್ ಅಪೌಷ್ಟಿಕ ಮಕ್ಕಳು ನಲವತ್ತೈದು ಇದಾವೆ ಸರ್.